ಎಲ್ಲರಿಗೂ ನಮಸ್ಕಾರ. ಸಂವಾದಿ Safari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮೂರಿನ ಅಣ್ತಂಬ್ರೆಲ್ಲ ಅಂದರೆ ಗದ್ದೆಗೆ ರಾಸಾಯನಿಕ ಔಷಧಿ ಅಂದರೆ ನಮ್ಮ ಕಡೆ ಎಣ್ಣೆ ಅಂತಾರೆ. ಎಣ್ಣೆ ಅಂದರೆ ಮದ್ಯಪಾನ ಪ್ರಿಯರು ಕುಡಿಯೋ ಎಣ್ಣೆ ಅಲ್ಲ, ಕವಳಿ ಗದ್ದೆಗೆ ಹೊಡೆಯೋದು. ಕವಳಿ ಗದ್ದೆ ಅಂದರೆ ಭತ್ತದ ಗದ್ದೆ, ಅದಕ್ಕೂ ಕವಳಿ ಗದ್ದೆ ಅಂತೀವಿ. ಬರ್ರಿ, ಅದು ಹೆಂಗೆ ಸೆಟಪ್ ಇರುತ್ತೆ ಅಂದ್ರೆ ಮೊದಲೆಲ್ಲ ಕೈ ಪಂಪ್ ಇರ್ತಿದ್ವು, ಪೆಟ್ರೋಲ್ ಪಂಪ್ ಇರ್ತಿದ್ವು. ಈಗ ಜನ್ರೇಟ್ ಮಷೀನಿಂದ ಹೊಡಿತಾರೆ. ಅವರು ಒಂದು ಎಕರೆಗೆ ಎಷ್ಟು ಚಾರ್ಜ್ ಮಾಡ್ತಾರೆ, ಎಷ್ಟು ಎಣ್ಣೆ ಅಂದರೆ ಒಂದು ಎಕರೆಗೆ ಎಷ್ಟು ಬ್ಯಾರಲ್ ನೀರು ಬೇಕು, ಎಣ್ಣೆ ಬೇಕು, ಅದು ಕೇಳ್ಕೊಂಬರ. ಹಾಂ, ಮಹೇಶ್ ಅವರೇ,
ಹೇಳಿ.
ಇದೇನಾ?
ಹಾಂ, ಇದೆ ಮಿಷನ್.
ಹ್ಞೂ.
ಇದು ಪಂಪ್ ಅಣ್ಣ ಇದು.
ಪಂಪ್.
ಹಾಂ, ಇದು ಇಂಜನ್.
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 ಹ್ಞೂ.
ಒಂದು ಎಕರೆಗೆ 200 ಲೀಟ್ರ್ ನೀರು ಹೋಗ್ತದ.
ಹ್ಞೂ.
200 ಲೀಟ್ರ್ ನೀರು ಹೋಗ್ತದ. ರೈತರು ಒಂದು ಬ್ಯಾರಲ್ಗೆ 250 ರೂಪಾಯಿ ಕೊಡ್ತಾರೆ.
250 ರೂಪಾಯಿ ಕೊಡ್ತಾ.
250 ರೂಪಾಯಿ ಕೊಡ್ತಾರೆ.
ಹ್ಞೂ. ಇದೇನು?
ಇದು ನೀರು ಜಗ್ಗದಣ್ಣ, ಫುಟ್ಬಾಲ್ ಹಚ್ಚೋದು ಇಲ್ಲಿಗೆ ಫುಟ್ಬಾಲ್ ಹಚ್ಚೋದು.
ಫುಟ್ಬಾಲ್. ನೀರು ಜಗ್ಗಿ ಇದು ಇದಕ್ಕೆ.
ಹಾಂ, ಬ್ಯಾರಲ್ದಾಗ ನೀರು ಜಗ್ಗಿ ಇದ್ರಾಗ ವಾಪಸ್ ಬರ್ತಾವೆ ಹೆಚ್ಚಿಗೆ.
ಹ್ಞೂ ಹ್ಞೂ.
ಅದು ಇವೆರಡು ನೋಸಲ್ದಾಗ ನೀರು ಹೋಗ್ತಾವ ಮುಂದೆ ಪಂಪಿಗೆ ಪ್ರೆಷರ್.
ಹ್ಞೂ. ಈಗ ಹಿಂಗೆ ಸ್ಪ್ರೇ ಮಾಡ ಹೊಡ್ಯಾಕ.
ಹಾಂ, ಮುಂದೆ ಹೋಗ್ತಾವೆ ಸ್ಪ್ರೇ ಮಾಡೋದು ಎರಡು.
ಹ್ಞೂ ಹ್ಞೂ.
ಇದರಲ್ಲಿ ನೀರು ಹೋಗ್ತದ. ಇವೆರಡರದಾಗ ನೀರು ಹೋಗಿ ಇವು ಎಷ್ಟಲ್ಲಿ ಮುಂದೆ ಹೆಚ್ಚಾದ ನೀರು ಇದ್ರಾಗ ಬರ್ತದೆ ರೀ.
ಇದ್ರಾಗ.
ಹಾಂ, ಇದ್ರಾಗ ಬರ್ತದೆ, ವಾಪಸ್
ಈಗ ಹಾಂ,
ರಿಟರ್ನ್ ಪೈಪ್.
ರಿಟರ್ನ್ ಬರ್ತದೆ ರೀ.
ರಿಟರ್ನ್ ಇದ್ರಾಗ.
ಹಾಂ, ಇದ್ರಾಗ
ಇದು ಒಂದು ಬ್ಯಾರಲ್ ಎಷ್ಟು ಎಕರೆಗೆ ಆತದ?
ಒಂದು ಬ್ಯಾರಲ್ 200 ಲೀಟ್ರ್ ಇರ್ತದೆ ರೀ. ಅದು ಒಂದು ಎಕರೆಗೆ ಆಗ್ತದೆ.
ಹ್ಞೂ. ಒಂದು ಎಕರೆಗೆ ಆತದ.
ಒಂದು ಎಕರೆಗೆ ಆಗ್ತದೆ ಕಂಪಲ್ಸರಿ. ಯಾವಾಗ ಹೊಡೆದ್ರೂ ಒಂದು ಎಕರೆಗೆ ಆಗ್ತದೆ.
ಒಂದು ಎಕರೆಗೆ.
ಎತ್ತರ ಇದ್ರೇನು ಸಣ್ಣ ಇದ್ರೇನು ಒಂದು ಎಕರೆಗೆ ಬರ್ತದೆ.
ಹ್ಞೂ ಹ್ಞೂ. ಹೊಲ ಹೆಂಗಿದ್ರೇನು ಒಂದು ಎಕರೆಗೆ ಆಗ.
ಹ್ಞೂ, ಒಂದು ಎಕರೆಗೆ ಬರ್ತದೆ.
ಅಂದರೆ ಈಗ ಈ ಹೊಲ್ದ ಮಾಲಕರು ಈಗ ಫೋನ್ ಮಾಡ್ತಾರೆ, ನಾಳೆ ನಮ್ಮ ಹೊಲಕ್ಕೆ ಎಣ್ಣೆ ಹೊಡಿಬೇಕಂತ.
ಹಾಂ,
ಅದು ನೀವು ಹೆಂಗೆ ತಯಾರಿ ಮಾಡ್ಕೊಂತಾರೆ?
ಅವ್ರು ಒಂದಿನ ಮುಂದೆ ಹೇಳಿದ್ರೆ ನಾವು ಹುಣ್ಸಿಗೆ ಹೋಗಿ ಪೆಟ್ರೋಲ್ ತಂದು ಮಿಷನ್ ಕಾಯಿಲ್ ತೊಗೊಂಬಂದು ಲೇಬರ್ಗಳಿಗೆ ಫೋನ್ ಹಚ್ಚಿ ನಾಳೆಗಿಂತ ಹೊಲ್ಕ್ ಹೋಗ್ಬೇಕಪ್ಪ, ಈ ಟೈಮಿಗೆ ಹೋಗ್ಬೇಕು, ಹಿಂಗೆ ಫೋನ್ ಹಚ್ಚಾರ ರೈತರು, ನಾಳೆಗೆ ಅವ್ರದ್ದೊಂದು ಹೊಡೆದು ಕೊಡಮ್ಮು.
ಹ್ಞೂ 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 ಹಾಂ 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 ಹಾಂ
ಈಗ 8 ಎಕರೆ ಇದ್ರೆ 8 ಎಕರೆ ಅದ, 10 ಎಕರೆ ಇದ್ರೆ 10 ಎಕರೆ ಅದ, 4 ಮಂದಿ ಹೋಗಮ್ಮು.
ಹ್ಞೂ
ಸೊ ಹೊಲ ಸ್ವಲ್ಪ ಇದ್ರೆ 4 ಮಂದಿ ಹೋಗಮ್ಮು, ನಿಮಗೆ ಪಗಾರ ಬೀಳಲ್ಲ.
ಹಾಂ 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 ಹಾಂ
ಹೊಲ ಜಾಸ್ತಿ ಇತ್ತಂದ್ರೆ 5 ಮಂದಿ ಹೋಗಮ್ಮು, ಪಗಾರ ಬೀಳ್ತದ.
ಹಾಂ ಹಾಂ
ನಾವು ಅಷ್ಟೇ ನಮ್ಮದು ಮಿಷನ್ದು ವಿಚಾರ ಮಾಡ್ಕೊಂಡ್ರೆ ಈ ಬಂದವ್ರಿಗೆ ಲಾಸ್ ಆಗ್ತದೆ.
ಹಾಂ, ಆಗಲ್ಲ. ಹಾಂ, ಲೇಬರ್ ಅವ್ರಿಗೆ ಪಗಾರ ದಿನದ ಪಗಾರ ಬೀಳಲ್ಲ, ಕರೆಕ್ಟ್.
ಹಾಂ, ಲೇಬರ್ ಬರ್ಬೇಕಲ್ಲ ಒಳ್ಳೆ ನಮ್ಮಲ್ಲಿ. ಲೇಬರಿಗೂ ಪಗಾರ ಬರ್ಬೇಕು, ನಮಗೂ ಮಿಷನ್ದವ್ರಿಗೂ ಉಳ್ಬೇಕು, ರೈತರಿಗೂ ಚಲೋ ಆಗ್ಬೇಕು ಅಂತೇಳಿ ಹೊಲ ಹೆಂಗಿರ್ತದ ಹೊಲದ ಮ್ಯಾಗ ನಾವು ಲೇಬರ್ ಕರ್ಕೊಂಬರ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಒಂದಿನ ಮುಂಚೆನೇ ಹೇಳ್ಬೇಕು ನಮ್ಗೆ ರೈತರು. ಒಂದೇ ದಿನ ಹೇಳ್ಬಿಟ್ರೆ ಅಂತಂದ್ರೆ ನಾವು ಅದಕ್ಕೆ ಪೆಟ್ರೋಲ್ ತರ್ಬೇಕು, ಪೈಪ್ ಸೆಟ್ ಮಾಡ್ಬೇಕು, ಒಳ್ಳೆ ಮಿಷನ್ ಚಲೋ ಮಾಡಿ ನೋಡ್ಬೇಕು, ಏನೇನು ಮಿಷನ್ ಕೆಟ್ಟಿರ್ತಾನೆ, ಲೇಬರ್ ಸಿಗ್ಬೇಕು, ಎಲ್ಲ ಇದು ಆಗ್ತದೆ ರೀ, ತೊಂದರೆ ಆಗ್ತದೆ.
ಹಾಂ, ಪೆಟ್ರೋಲ್ ಒಂದು. ಹಾಂ, ಲೇಬರು ಸಿಗ್ಬೇಕು, ಅವರು ಖಾಲಿ ಇರ್ಬೇಕು. ಹಾಂ,
ರೈತರು ಒಂದಿನ ಮುಂದೆ ಹೇಳಿದ್ರೆ ನಮ್ಗೆ ಅನುಕೂಲ ಆಗ್ತದೆ ರೀ.
ಅನುಕೂಲ.
ಹಾಂ,
ಅಂದರೆ ಈ ಸೆಟಪ್ ಐತಲ್ಲ, ಈ ಒಂದು ಸೆಟಪ್ ಇದು ಒಂದು 8 ಎಕರೆ ಹೊಡಿಬೇಕಂದ್ರೆ ಎಷ್ಟು ಮಂದಿ ಬೇಕಾಗತ್ತೆ? ಈ
8 ಎಕರೆ ಹೊಡೆದಿತ್ತಂದ್ರೆ 5 ಮಂದಿ ಬೇಕು ರೀ ಕಂಪಲ್ಸರಿ. 5 ಮಂದಿ ಇದ್ರೆ ಒಡೆಯರಿಗೂ ಬೇಸರ ಇರೋದಿಲ್ಲ, ಹೊಲಕ್ಕೆ ಎಣ್ಣೆನೂ ಚಂದ ಹತ್ತದ.
ಕಮ್ ಹಾಂ, ಅದಿಂದು. ಹ್ಞೂ
ಈಗ 4 ಮಂದಿ ಮೂವರು ಆದ್ರಂದ್ರೆ 4 4 ಬಂಡಲ್ ಪೈಪ್ ಇರ್ತಾವೆ ರೀ, ದೂರ ದೂರ ಹೋಗ್ತಾವೆ ಹೊಲಗಳು.
ಹ್ಞೂ
ಯಾವ ನಮ್ಮ ಊರಾಗ ಚೌಕ್ ಹೊಲಗಳಿಲ್ಲ, ಉದ್ದಕ್ಕೆ ಹೊಲಗಳು ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ, ಕರೆಕ್ಟ್.
ಈಗ ಜಗ್ಗೋಗ ಏನಾಗ್ತದೆ ರೀ, ಒಬ್ಬನೇ ಜಗ್ಗಿ ಹೊಡೆದ್ರ ಇಂಥದ್ದೆಲ್ಲ ಎದೆ ಬ್ಯಾನೆ ಆಗೋದು, ಮೊಳ್ಕಾಲು ಬ್ಯಾನೆ ಆಗೋದು.
ಹ್ಞೂ, ಮತ್ತು ಎಣ್ಣೆ ಮುಂದೆ ವೇಸ್ಟ್ ಆಗುತ್ತೆ.
ಹಾಂ, ಮುಂದೆ ಎಣ್ಣೆ ವೇಸ್ಟ್ ಆಗ್ತದ, ಭಾರಿ ಚಂದ ಎಣ್ಣೆ ಹತ್ತಲ್ಲ, ಒಂದೊಂದು ಬೆಳೆ ಉಳಿದು ಬಿಡ್ತಾವೆ.
ಹ್ಞೂ ಹ್ಞೂ. ಹಾಂ
ಈಗ ಅದೊಂದು ಬೆಳೆ ಉಳಿತಂದ್ರೆ ಆ ಬೆಳೆಗೆ ರೋಗ ಬಿದ್ದು ಬಿಡ್ತದೆ ರೀ.
ಹಾಂ ಹಾಂ, ಅದೇ.
ಅದಕ್ಕೆ ಆ ಬೆಳೆಗೆ ರೋಗ ಬಿತ್ತಂದ್ರೆ ರೈತ ಬಂದು ಅದೆಲ್ಲ ತೊಗೊಂಬಿಡ್ತದೆ ರೀ, ತೊಗೊಂಬಿಡ್ತದೆ.
ಅದು ಇಡೀ ಅದು ಒಂದು ಪಟ್ಟಿನೇ ಹಾಳಾಗೋದು. ಹ್ಞೂ ಹ್ಞೂ
ರೈತ ಬಂದಂತಾನ, ಹಿಂಗಪ್ಪ ನೀವು ಚಲೋ ಹೊಡಿತಿದ್ರಿ ಅಂತೇಳಿ ನಿಮ್ಮ ಕೈಲಿ ಎಣ್ಣೆ ಹೊಡ್ಸಕ್ಕೆ ಹಚ್ಚಿದೆ, ನೀವು ಚಂದ ಹೊಡ್ಲಿಲ್ಲ, ನಂದು 30,000 ರೂಪಾಯಿ ಲಾಸ್ ಮಾಡಿದ್ರಿ, ನಿಮಗೆ ಕೊಟ್ಟದ್ದನ್ನು ಲಾಸ್ ಆಯ್ತು ನನಗೆ ಅಂಥದ್ದು ಮಾತು ಅನ್ಸಬಾರ್ದು ಅಂತೇಳಿ ನಾವು 5 ಮಂದಿ ಫಿಕ್ಸ್ ಇರ್ತೀವಿ ರೀ.
ಹ್ಞೂ. ಹಾಂ, ನಮ್ಮ ಒಂದು ಹಾಂ ಈಗ
ಎಲ್ಲಿಗೆ ಹೋದ್ರೆ 5 ಮಂದಿ ಫಿಕ್ಸ್ ಇರ್ತೀವಿ ರೀ.
5 ಮಂದಿ ಫಿಕ್ಸ್, ಎಲ್ಲಿಗೆ ಹೋದ್ರು ಫಿಕ್ಸ್. ಹ್ಮ್.
ಅಂದ್ರೆ ಇಬ್ರು ಪೈಪ್ ಎಳ್ಯಾರ್ರಿ, ಇಬ್ರು ಹೊಡ್ಯಾರು, ಒಬ್ಬ ಬ್ಯಾರಲ್ ಬಲ್ಲಿ ನಿಂತು ನೀರು ಹಾಕವ್ರಿ, ನೀರು ಹಾಕೋದು ಮೇಂಟೆನೆನ್ಸ್ ಮಾಡೋದು.
ಬ್ಯಾರಲ್ ಬಲ್ಲಿ ಎಲ್ಲ ನೀರು ಹಾಕೋದು ಇದೆಲ್ಲ ಮೇಂಟೆನೆನ್ಸ್ ಮಾಡೋ. ಅಂದ್ರೆ ಇದು ಒಂದು ಎಕರೆಗೆ ಎಷ್ಟು ಲೀಟ್ರ್ ಹೋಗುತ್ತಾ ಪೆಟ್ರೋಲ್? ಈ
ಇದು ಒಂದು ಎಕರೆಗೆ ರೀ ನಾವು ಪೈಪ್ ಹೆಂಗೆ 4 ಪೈಪ್ ಹಾಕಿದ್ವಿ, ಎರಡು ಕಡೆ 4 4 ಪೈಪ್ ಹಾಕಿದ್ವಿ ಅಂದ್ರೆ ಒಂದು ಎಕರೆಗೆ 50 ರೂಪಾಯಿ ಪೆಟ್ರೋಲ್ ಕೊಡ್ತದೆ ರೀ.
ಹ್ಮ್ ಒಂದು ಎಕರೆಗೆ 50 ರೂಪಾಯಿ.
250 ರೂಪಾಯಿ ಕೊಡ್ತಾರೆ ರೈತರು, 50 ರೂಪಾಯಿ ಪೆಟ್ರೋಲ್ ಕುಡಿತದ.
ಹ್ಮ್ ಹ್ಮ್.
140 ರೂಪಾಯಿ ಲೇಬರಿಗೆ ಕೊಡ್ತೀವಿ, ಇನ್ನೊಂದು 60 ರೂಪಾಯಿ ಉಳಿತದೆ ರೀ ನನಗೆ ಅಷ್ಟೇ.
140 ರೂಪಾಯಿ. ಹ್ಮ್.
ಒಂದು ಬ್ಯಾರಲ್ ಲೆಕ್ಸಿಂದ
60 ರೂಪಾಯಿ ಅಂದ್ರೆ ಈಗ 8 ಎಕರೆ 8-10 ಎಕರೆ ಹೊಡೆದ್ರೆ
ಒಂದು ಎಕರೆ ಲೆಕ್ಸಿಂದ 60 ರೂಪಾಯಿ ಉಳಿತದೆ ರೀ. 10-8 ಎಕರೆ ಹೊಡೆದ್ರೆ ನನಗೆ 600 ರೂಪಾಯಿ ಮಿಷನ್ ಉಳಿತದೆ ರೀ.
600 ರೂಪಾಯಿ ಮಿಷನ್ ಹೋಗುತ್ತೆ, ಅವ್ರಿಗೆ ಒಂದು 200-200 ರೂಪಾಯಿ ಉಳಿತದೆ.
ಹಾಂ,
ಅಂದ್ರೆ ಒಂದ್ ಸೈಡ್ ಹೋದ್ರೆ ಜಾಸ್ತಿ ಹೊಲ ಇದ್ರೆ ಜಾಸ್ತಿ ಉಳಿತದೆ, ಅಂದ್ರೆ ಕೆಲಸನೂ ಸೆಟಪ್ ಮಾಡೋದನ್ನು ಕಡಿಮೆ ಇದಾಗತ್ತೆ.
ಜಾಸ್ತಿ ಉಳಿತದೆ ರೀ. ಸ್ವಲ್ಪ ಹೊಲ ಇತ್ತು ಕಡಿಮೆ ಇರ್ತದೆ.
ಹ್ಮ್
ಜಾಸ್ತಿ ಹೊಲಗಳು ಇತ್ತು ಅಂತಂದ್ರೆ ಒತ್ತಟೆ ಇಟ್ಟು ಹೊಡೆದ್ವಿ ಅಂತಂದ್ರೆ ಲೇಬರಿಗೆ ಪಗಾರನೂ ಬೀಳ್ತದ, ನಮಗೆ ಮಿಷನ್ ಚಂತನ ಕಿತ್ತಾಡಿದ್ರಲ್ಲ ಟೈಮಿಂಗ್ನು ಉಳಿತದ, ಪೈಪನ್ನು ಚಂದ ಪಂದ್ ಬಿಡ್ತಿರ್ತಾರೆ ಒಳಗಲ್ಲಿ ಚಂದ ಇರ್ತಾವ, ಹೈರಾಣ ಆಗಲ್ಲ ಯಾರು.
ಹ್ಮ್ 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 ಹ್ಮ್.
ಕಿತ್ತಾಡೋದಿತ್ತು ಅಂತಂದ್ರೆ ಮನುಷ್ಯರು ಹೈರಾಣ ಆಗ್ತೀವಿ ರೀ ಇದಕ್ಕೆ.
ಹಾಂ ಹಾಂ.
ಕಿತ್ತಾಡೋದಿರಲಿಲ್ಲ, ಒತ್ತಟೆ ಹೊಲ ಇತ್ತಂದ್ರೆ ಹೊಲನೂ ಜಲ್ದಿ ಆಗ್ತದೆ ರೀ, ಒಡೆಯರ್ನು ಹೈರಾಣ ಆಗಂಗೆ, ರೈತರಿಗೂ ಜಲ್ದಿ ಎಣ್ಣೆ ಮುಗ್ತದ.
ಎಣ್ಣೆ ಮುಗೀತದ ಎಲ್ಲನೂ ಜಲ್ಲ.
ಹಾಂ, ನಮಗೂ ಬಿಸಿಲು ಬಸಿಲ್ದಾಗ ಮನುಷ್ಯ ಹೈರಾಣ ಆಗಲ್ಲ. ಎಣ್ಣೆನ ಜಾಸ್ತಿ ನಮ್ಗೆ ಮುಂಜೆ ಎಣ್ಣೆ ಸಿಡಿತದೆ ರೀ, ಎಣ್ಣೆ ಜಾಸ್ತಿ ಸಿಡಿತದೆ ಮೋತಿಗೆ.
ಹ್ಮ್ ಹ್ಮ್. ಅದೇ ಅದ್ರ ಬಗ್ಗೆ ಆಮೇಲೆ ಮಾತಾಡಮ್ಮ.
ಹಾಂ, ಗಾಳಿ ಬರ್ತೈತಲ್ಲ ರೀ.
ಗಾಳಿ ಬರ್ತದೆ. ಆದಷ್ಟು ಮುಂಜಾನೆನೇ ಚಲೋ ಮಾಡೋದು ಚಲೋ.
ಮುಂಜಾನೆ ಚಲೋ ಮಾಡೋದು ಚಲೋ ರೀ, ಮನುಷ್ಯಾಗ ಆಯಾಸ ಇರೋದಿಲ್ಲ ಬೆಳಗ್ಗೆ ಚಲೋ ಮಾಡೋದ್ರಿಂದ.
ಅಂದ್ರೆ ಬೆಳಗ್ಗೆ ಎಷ್ಟು ಗಂಟೆಗೆ ನೀವು ಇದು ಮಾಡ್ತಾರೆ ಈಗ ಒಂದು?
ಈಗ ಒಂದು ಹೊಲಕ್ಕೆ ಎಣ್ಣೆ ಹೊಡ್ಯಾಕೆ ಬರ್ಬೇಕಾಗಿತ್ತು ಅಂತಂದ್ರೆ ನಾವು ಬೆಳಗ್ಗೆ ಊರಾಗ್ಲೇಸಿಂದ 5 ಗಂಟೆಗೆ ಎದ್ದು ಹೊಲಗಿಲ್ ತಿಕ್ಕೊಂಡು ಬಂದ್ರೆ ಹೊಲಕ್ಕೆ ಬಂದು ಪೈಪ್ ಗೀಪ್ ಎಳ್ದು ಎಣ್ಣೆ ಗಿಣ್ಣೆ ಕಲ್ಸಾರ್ದಾಗ 6 ಗಂಟೆ ಹತ್ತಿರ 6:30 ಮಿಷನ್ ಚಲೋ ಮಾಡಿಬಿಡ್ತೀವಿ ರೀ.
ಹ್ಮ್. ಓಹೋ. ಅಂದ್ರೆ ಚಾ ಇಲ್ಲ ಏನಿಲ್ಲ, ಇಲ್ಲೇ ಎಲ್ಲ ಮುಖ ತಗೊಂಡು ಅಲ್ಲಿ ತಗೊಂಡು.
ಹಾಂ, ಚಾವಿಲ್ಲ ಏನಿಲ್ಲ, ಎಲ್ಲ ಇಲ್ಲೇ ಬಂದ್ಬಿಡೋದು, ಮುಖ ತೊಗೊಂಡು ಸೀದಾ ಹೊಲಕ್ಕೆ ಬಂದ್ಬಿಡೋದು.
ಹಾಂ, ಆಮ್ಯಾಗ ಇಲ್ಲಿ ಬಂದ್ಮೇಲೆ ಹೊಲ್ದ ಮಾಲಕರು ನಾಷ್ಟ ತಂದ್ಕೊ.
ಹಾಂ, ರೈತರಿಗೆ ಹೇಳ್ಬಿಡ್ತೀವಿ ರೀ, ಹಿಂಗ್ರಿ ನಾವು ನಾಷ್ಟ ಗೀಷ್ಟ ಏನು ಮಾಡಿ ಬಂದಿಲ್ಲ, ನಮಗೆ ನಾಷ್ಟ ತಂದು ಕೊಡ್ರಿ ಅಂತ ಹೇಳ್ತೀವಿ.
ಹಾಂ. ಹ್ಮ್. ಹಾಂ
ಎಲ್ಲ ರೈತರು ಅದು ತಿಳ್ಕೊಂಡು ನಾಷ್ಟ ತಂದು ಕೊಡ್ತಾರೆ.
ಹಾಂ, ತಂದು ಕೊಡ್ತಾರೆ ಅದು. ಅಂದ್ರೆ ಈಗ ಖಾಲಿ ಹೊಟ್ಟೆಲಿ ಹೊಡಿತಿರಲ್ಲ, ಏನಾರು ರಿಯಾಕ್ಷನ್ ಆಗಲ್ಲ?
ಅದರಿಂದ ಏನೋ ನಮಗೆ ಪ್ರಾಬ್ಲಮ್ ಆಗಲ್ಲ ರೀ. ಜಾಸ್ತಿ ಹೊತ್ತು ಹೊಡೆದ್ವಿ, ಊಟ ಮಾಡ್ಲಾರ್ದೇ 12 ಗಂಟೆ ತನಕ 1 ಗಂಟೆ ತನಕ ಹೊಡೆದ್ವಿ ಅಂದ್ರೆ ಮನುಷ್ಯಾಗ ಬೆವ್ರು ಬರ್ತದೆ ರೀ.
ಹಾಂ ಹಾಂ ಹಾಂ, ಜಾಸ್ತಿ.
ಜಾಸ್ತಿ ಬೆವ್ರು ಬಂದು ಮನುಷ್ಯ ಮೊದಲೇ ವೀಕ್ ಆಗಿರ್ತಾನೆ.
ಹ್ಞೂ ಹಾಂ.
ಎಣ್ಣೆ ಡೋಸ್ ಇಷ್ಟು ಸ್ವಲ್ಪ ಮನುಷ್ಯಾಗ ತೊಗೊಂತದ್ರಿ, ಅದು ಏಟೇ ಆಗಲಿ ಎಫೆಕ್ಟ್ ಮಾಡ್ತದೆ. ಮನುಷ್ಯನ ಎಫೆಕ್ಟ್ ಮಾಡಿ ಮನುಷ್ಯನ ಜಾಸ್ತಿ ಸುಸ್ತು ಮಾಡಿಸ್ಬಿಡ್ತದೆ ರೀ.
ಹ್ಞೂ. ಸುಸ್ತು ಮಾಡ್ಬಿಡ್ತಾ.
ಹಾಂ, ಸುಸ್ತು ಮಾಡಿಸ್ಬಿಡ್ತದೆ ಮನುಷ್ಯ.
ಅಂದ್ರೆ ಜಾಸ್ತಿ ಹೊತ್ತು ಒಂದು 3-4 ತಾಸು ಬಿಸಿಲು ಜಾಸ್ತಿ ಆಗೈತೆ.
ಹಾಂ, ಬಿಸಿಲು ಜಾಸ್ತಿ ಆಯಿತು ಅಂತಂದ್ರೆ ಮನುಷ್ಯ ಬೆವ್ರು ಬರೋಕೆ ಚಾಲು ಮಾಡ್ತದೆ.
ಹ್ಞೂ, ಬೆವ್ರು ಬಂದು ಬೆವ್ರು.
ಬೆವ್ರು ಬಂತಂದ್ರೆ ಅದು ನಾವು ಹೊಡಿತಿರ್ತೀವಿ ನೋಡ್ರಿ, ಗಾಳಿಗೆ ದೂಸ ಬಂದು ಎಲ್ಲ ಬೆವ್ರನ್ನೇ ಕಲ್ತು ಹೋಗಿ ಮನುಷ್ಯನ ಸುಸ್ತು ಮಾಡಿ ಮನುಷ್ಯ ಕಾವು ಜಾಸ್ತಿ ಮಾಡ್ತದೆ ರೀ ಎಣ್ಣೆ ಹೊಡೆದ್ರಿಂದ.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ. ಕಾವು ಜಾಸ್ತಿ ಮಾಡಿ ಅದು ಬೆವ್ರಿನ ಜೊತೆ ಎಣ್ಣೆ ಸೇರಿ ಚರ್ಮ
ಬೆವ್ರಿನ ಜೊತೆ ಮಿಕ್ಸ್ ಆಗಿ ಮನುಷ್ಯ ಸುಸ್ತು ಮಾಡಕ್ಕೆ ಚಾಲು ಮಾಡ್ತದೆ ರೀ.
ಸುಸ್ತು. ಯಾವಾರ ಉದಾಹರಣೆಗಳು ಅದಾವ ಈಗ ಈಗ ಮೈ ಮೇಲೆ ಎಣ್ಣೆ ಚೆಲ್ಲಿ ಅದಾವ, ಎಣ್ಣೆ ಹತ್ತಿ ಇದು ಆಗ್ತಾರಲ್ಲ ಹಾಸ್ಪಿಟ್ಲ್.
ಹಾಂ, ಜಾಸ್ತಿ ಎಷ್ಟೋ ಜನ ಆಗ್ಯಾವ ರೀ, ಆಗ್ಯಾವ ಜಾಸ್ತಿ ಜನಕ್ಕೆ.
ಹ್ಞೂ
ಜಾಸ್ತಿ ಬಿಸಿಲಾಗ ಹೊಡೆದು ಉಪವಾಸ ಹೊಡೆದು ಎಣ್ಣೆ ಮೈಗತ್ತದು, ಮೈ ಉರಿಯೋದು.
ಹ್ಞೂ ಹ್ಮ್
ಈಗ ಹೊಲ ರೈತರು ಏನು ಮಾಡ್ತಾರೆ ರೀ, ಹೊಲಕ್ಕೆ ಹುಳ ಪಳ ಜಾಸ್ತಿ ಆಗ್ಯಾವ ಅಂತೇಳಿ ಆ ಎಣ್ಣೆ ಚಲೋ ತರಂಗ್ರಿ, ಸ್ಟ್ಯಾಂಡರ್ಡ್ ಎಣ್ಣೆಗಳು ತರದಲ್ಲ.
ಹ್ಮ್ ಹ್ಮ್ ಸ್ವಲ್ಪ ಕಡಿಮೆ ಆಗುತ್ತ.
ಈ ಎಣ್ಣೆಗೆ ಸ್ವಲ್ಪ ಲೇಟಾಗಿ ಕೆಲಸ ಮಾಡ್ತದೆ ಸ್ಟ್ಯಾಂಡರ್ಡ್ ಎಣ್ಣೆ.
ಹ್ಮ್ ಹ್ಮ್
ಒಂದು ಕಂಟೆಂಟ್ ಸುಮಾರು ಇರೋ ಕಂಟೆಂಟ್ ತಂದುಬಿಡ್ತಾರೆ.
ಹ್ಮ್
ಅದು ತಂದರು ಅಂತಂದ್ರೆ ನಾವು ಬೆವರು ಬಿಡ್ತಿರ್ತದೆ ಮೈ. ಆ ಹೊತ್ನ್ಯಾಗ ಹೊಡೆದ್ವಿ ಅಂತಂದ್ರೆ ಅದು ಮೈಗೆಲ್ಲ ಸಿಡಿದು ಮೈ ಉರಿದು ಮನುಷ್ಯ ಚರ್ಮ ಮುದುಡಿ ಬಿದ್ದಂಗಾಗಿ ಒಂದು 2 ದಿನ ಆರಾಮಿಲ್ಲ, ಸುಸ್ತಾಗಿ ಬಿಡ್ತಾನೆ ರೀ ಮನುಷ್ಯ.
ಹ್ಮ್ ಮೈ ಉರ್ದು ಮತ್ತು ಉಸಿರಿನ ಒಳಗೆ ಹೋಗಿ ಜಲ್ದಿ ಸುಸ್ತಾಗಿ ಹೋಗ್ತಾನ ಮನುಷ್ಯ. ಸರ್ ಈ ಸೆಟಪ್ ಐತಲ್ಲ, ಈಗ ನೀವು ಅಲ್ಲಿಂದ ಟ್ಯಾಕ್ಟ್ರಿಗೆ ಹಾಕೊಂಡ್ ಬರ್ತೀರಿ, ಆ ಟ್ಯಾಕ್ಟ್ರಿ ಚಾರ್ಜ್ನು ರೈತರು ಕೊಡ್ತಾರ?
ಹ್ಞೂ ರೀ. ಹಾಂ, ಟ್ಯಾಕ್ಟ್ರಿ ಚಾರ್ಜು ಹೊಲ ದೂರ ಇತ್ತಂತಂದ್ರೆ ರೈತರ ಬಳಿ ಹೇಳ್ತೀವಿ ರೀ ಮೊದಲು, ನಿಮ್ಮ ಹೊಲ ದೂರ ಆಗ್ತದೆ ರೀ, ನಮ್ಗೆ ಟ್ಯಾಕ್ಟ್ರಿ ತರ್ತೀವಿ, ಏನು ಉಳಿಯಲ್ಲ, ಸ್ವಲ್ಪ ನೀವೇ ಅನುಕೂಲ ಮಾಡ್ಕೊಂಡು ಕೊಡ್ರಿ, ರೈತರನ್ನೇ ಕೊಟ್ರಿ ನಮ್ಗೆ ಚಲೋ ಅಂತೇಳಿ.
ಹ್ಮ್ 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 ಅಷ್ಟಿಷ್ಟ ಅಂತಲ್ಲ, ಎಷ್ಟ ಇದ?
ನಿಮ್ಗೆ ಎಷ್ಟು ಇರ್ತದೆ ಅಷ್ಟು ಕೊಡ್ರಿ, ನೀವೇ ತಿಳಿದು ಕೊಡ್ರಿ, ನಾವು ಹೇಳಂಗೆ ಅದಕ್ಕೆ ನೀವು ತಿಳಿದು ಕೊಡ್ಬೇಕು, ನಾವು ಉಳ್ಕೋಬೇಕು ಅಂತೇಳಿ ಅವ್ರಿಗೆ ರೈತರಿಗೆ ಹೇಳಿರ್ತೀವಿ ರೀ.
ಹ್ಮ್ ಹಾಂ ಹ್ಮ್ ಹ್ಮ್
ಅವರು ರೈತರನ್ನ ನೋಡಿ ಕೊಡ್ತಾರೆ ರೀ ಅನುಕೂಲನಾಗ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ.
ಕೊಡ್ತಾರ. ಅದ್ರ ಏನಿಲ್ಲ. ಈ ಹೊಲ್ದ ಮಲಕ್ರು ನಾಗಣ್ಣ ಅದಾರ, ಅವ್ರಿಗೆ ಕೇಳ್ಕೊಂಬರೋಣ. ಈಗ ಕೈ ಪಂಪ್ ಓಡಿಸೋದು ಮತ್ತು ಪೆಟ್ರೋಲ್ ಪಂಪ್ ಓಡಿಸೋದು, ಈ ಜನರೇಟ್ ಪಂಪಿಂದ ಸ್ಪ್ರೇ ಮಾಡೋಕೆ ಏನು ಎಷ್ಟು ಲಾಭ, ಎಷ್ಟು ಉಳಿತದ, ಎಷ್ಟು ಚಲೋ ಆಗಿ ಇದಾಗತ್ತ? ನಾಗಣ್ಣ, ಮೊದ್ಲೆಲ್ಲ ಕೈ ಪಂಪ್ ಎಲ್ಲ ಹೊಡಿತಿದ್ರು, ಪೆಟ್ರೋಲ್ ಪಂಪ್ ಇತ್ತು, ಆಮೇಲೆ ಈ ಜನರೇಟರ್ ಪಂಪ್ ಅಂತ.
ಹ್ಞೂ ರೀ.
ಈಗ ಇಷ್ಟರಲ್ಲಿ ಯಾವ್ದು ಚಲೋ ಅಂದ್ರೆ ಜಲ್ದಿ ಆಗತ್ತಾ, ನಿಮ್ದು ಯಾವ್ದು ವರ್ಕ್ ಆಗತ್ತಾ?
ಜಲ್ದಿ ಪ್ರಶ್ನೆ ಅಲ್ರಿ. ಕೈ ಪಂಪ್ ಏನು ಮಾಡ್ತಾರೆ, ಲೇಬರ್ಗಳಿಗೆ ಹೇಳ್ಬೇಕು, ಕರ್ಕೊಂಬರ್ಬೇಕಾಗತ್ತೆ.
ಹ್ಮ್ ಹ್ಮ್
ಕರ್ಕೊಂಬಂದ್ರೆ ಲೇಬರ್ ಏನು ಮಾಡ್ತಾರೆ, ಒಡೆಯವರು ಕರೆಕ್ಟ್ ಎಲ್ಲರೂ ಒಂದಲ್ಲಿ ಹೊಡೆಯಂಗಿಲ್ಲ.
ಹ್ಮ್
ಸ್ವಲ್ಪ ಹೊಡೆಯುತ್ತ ಕೈ ಹೊಡೆಯುತ್ತ ಕೈ ಅಲ್ಲಿ ಗ್ಯಾಪ್ ಹೋಯ್ತಪ್ಪ ಅಂದ್ರೆ ಅಲ್ಲಿ ರೋಗ ಜಾಸ್ತಿ ಮತ್ತೆ ಆಗುತ್ತೆ ಜಾಗತ್ತೆ.
ಹ್ಮ್ ಜಾಸ್ತಿ ಆಗುತ್ತೆ ಅಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ. ಈಗ 8 ಎಕರೆ ಹೊಡಿಬೇಕಂದ್ರೆ ಏನಿಲ್ಲ ಅಂದ್ರೆ ಒಂದು 5-6 ಜನ ಬೇಕಾ?
ಸ್ಲೋ ಆಗತ್ತ. 5 ಜನ ಅಂತ ಬೇಕೇ ಬೇಕಾ ಕಂಪಲ್ಸರಿ.
ಹ್ಮ್
ಅದಕ್ಕೆ ಈ ಹೊಲಕ್ಕೆ 7 ಎಕರೆಗೆ ಅಂತೂ 5 ಮಂದಿ ಅಂದ್ರೆ ಕಂಪಲ್ಸರಿ ಬೇಕೇ ಬೇಕಾರೆ.
ಬೇಕಾಗತ್ತ.
ಈಗ ಏನೊಂದು ಎಕರೆಗೆ ಏನು ಹೊಡಿಬೇಕು, ಹೊಡೆದಿಲ್ಲ ಅಂದ್ರೆ ಕೈ ಪಂಪ್ ಹೊಡಿಬೇಕಂದ್ರೆ 10 ಕ್ಯಾನ್ ಹೊಡಿತೀವಿ ನಾವು.
10 can, 10 can.
1 ಎಕರೆಗೆ 10 can ಹೊಡಿತೀವಿ. 10 can ಹೊಡಿತೀವಿ. ಈಗ ಏನದ ಅಷ್ಟು ಲೇಬರ್ ಯಾರು ಹೊಡಿಯಂಗಿಲ್ಲ ಈಗ 10 ಕ್ಯಾನ್.
ಹ್ಮ್ 5-6 ಹೊಡಿತಾರ.
ಭಾಳ ಆದ್ರೆ 5-6 ಹೊಡಿತಾರೆ ಈಗ. ಹೋಯ್ತೆ ಮುಯ್ತೆ. ಈಗ ಏನದ ನಮ್ಮ ಜನರೇಟಿಗೆ ಬಂದು ಅನುಕೂಲ ಆಗೈತೆ.
ಹ್ಮ್ ಹ್ಮ್ ಅನುಕೂಲ.
ಅಂದ್ರೆ ನಾವು ಎಕರೆಗೆ ಏನದ ದೀಡ್ ಬೇರೆ ಹೊಡ್ಕೋಬಹುದು.
ಹ್ಮ್ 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 ಬಿಡು,
ನಮ್ಗೆ ಚಲೋತ್ನೆ ಹೊಡ್ಕೋಬೇಕಪ್ಪ ಅಂದ್ರೆ ಕಂಪಲ್ಸರಿ ಹೊಡಿಬೇಕಂದ್ರೆ ದೀಡ್ ಬೇರೆ ಹೊಡಿಬೇಕು. ಇಲ್ಲ ನಾವು ಸರಿಯಾಗಿ ಹೊಡಿ ಅಂದ್ರೆ ಒಂದೇ ಹೊಡಿಬೋದು.
ಒಂದು ಬ್ಯಾರಲಲ್ಲಿ ಮುಗಿಸುವ.
ಅಂದ್ರೆ ಇದು ಕೈ ತಪ್ಪಲ್ಲ, ಕರೆಕ್ಟಾಗಿ ಹೋಗ್ಬಿಟ್ರೆ ಕೈ ತಪ್ಪಲ್ಲ.
ಕೈ ತಪ್ಪಲ್ಲ, ಕರೆಕ್ಟ್.
ಏನಿಲ್ಲ, ಕಡೆ ಕೈ ತಪ್ಪಿದ್ರೆ ದೂಸಕ್ಕನ ಬಂದು ಒಳ್ಳೆ ಅದಿಗೆ ಬೆಳೆ ಕೊಡ್ತೈತಿ.
ಹ್ಮ್ ಕೂಡ್ತದ, ಸ್ಪ್ರೇ ಆಗ್ತಿರ್ತದೆ, ಎಲ್ಲಿ ಮಿಸ್ ಆಗಲ್ಲ.
ಸ್ಪ್ರೇ ಆಗಿರ್ತಲ್ಲ, ಗಾಳಿ ಧೂಳು ಆರ್ತಲ್ಲ, ಹಂಗೆ ಬಂದು ಸ್ಪ್ರೇ ಕುಂತ್ ಬಿಡ್ತಾರೆ. ಅದು
ಅಂದ್ರೆ ಇದರಿಂದಾನೇ ಸಿಂಪಡಣೆ ಮಾಡೋದು ಚಲೋ. ಹ್ಮ್ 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 ಹ್ಮ್
ಸಿಂಪಡಣೆ ಮಾಡೋದಷ್ಟು ಲೇಬರ್ದು ಯಾವುದನ್ನು ತೊಂದರೆ ಆಗಲ್ಲ, ಏನಿರಲ್ಲ ಎಲ್ಲ. ಮತ್ತೆ ಎಲ್ಲರೂ ಅವರು ಏದಾಗೇನೆ ಬಂದ್ ಕೇಸಿ ಫ್ರೀ ಮಾಡಿ ಹೋಗ್ತಾರೆ.
ಹಾಂ ಕಂಪಲ್ಸರಿ.
ಕಂಪಲ್ಸರಿ.
ಅಂದ್ರೆ ಈಗ ನಿಮ್ಮ ಒಂದ್ಸಲ ಹೊಡೆದ್ರೆ ಅವರೇ ಕಂಟಿನ್ಯೂ ಹೊಡಿತಾರೆ.
ಕಂಟಿನ್ಯೂ ನೋಡ್ಕೊಂಡ್ಬಿಡ್ತಾರೆ ಅವ್ರು.
ಹೊಡ್ಕೊಂಬರ್ತಾರೆ.
ಈಗ ಯಾಕಂದ್ರೆ ಅವರು ಎಲ್ಲ ಮತ್ತೆ ಅವ್ರು ಬಂದು ಮುಂಜಾನೆ ಎದ್ದು ಮತ್ತೆ ಎಲ್ಲ ರೆಡಿ ಮಾಡ್ಕೊಂಡು ಬಂದು ಗಸನೆ ಎಲ್ಲರೂ ಕರ್ಕೊಂಡ್ ಬರೋದು ಲೇಟ್ ಆಗತ್ತೆ.
ಹ್ಮ್ ಹಾಂ ಹಾಂ
ಎಲ್ಲರೂ ಅಂದ್ರೆ ನೀವು ನೀವು ಮನೆ ಮನೆ ಕರ್ಕೊಂಡ್ ಬರ್ಬೇಕಾಗತ್ತ.
ಕರ್ಕೊಂಬ.
ಇವ್ರಿಗೆ ಏನಿಲ್ಲ, ಏ ಬಿಡಪ್ಪ ಅಂದ್ರೆ ಇವ್ರಿಗೆ ಗ್ಯಾಂಗ್ ಇರ್ತೈತಿ, ಗ್ಯಾಂಗ್ ಇರ್ತೈತಿ.
ಹಾಂ, ಅವ್ರ ಗ್ಯಾಂಗ್ ಇರ್ತದೆ, ಗ್ಯಾಂಗ್ ಇರ್ಕೊಂಬಂದು
ಗ್ಯಾಂಗ್ ಸೀದಾ ಏನದ ಮುಂಜೆ ಬಂದ್ ಕೇಸಿ ಫೋನ್ ಹಚ್ತಾರೆ, ಬಂದ್ಬಿಟ್ರೆ ನಾವು ನೀವು ಬರ್ತೀವಿ ಮೂಲಕ ಅಂತೇಳಿ ಬಂದ್ ಕೇಸಿ ಮತ್ತೆ ತಂದೆಲ್ಲ ಪೈಪ್ ಐತ್ರಿ ಎಲ್ಲ ಹಾಕ್ತಾರೆ, ಎಲ್ಲ ಮಾಡಿ ಕೇಸಿ ಎಣ್ಣೆ ಎಲ್ಲ ಕಲಸಿ ಕಂಪಲ್ಸರಿ ಎಲ್ಲ ಕೊಳಿಸ್ತಾರೆ.
ಬಂದ್ಬಿಡ್ತಾರ. ಅವಾಗ ಬಂದು ನೀವು ಎಣ್ಣೆ ಅವು ಏನೇನೇನು ಗುಳಿಗೆ ಅವೆಲ್ಲ ಕೊಟ್ಬಿಟ್ರೆ ಅವರೇ ಕಲಿಸಿ ಎಲ್ಲ ಮಾಡ್ತಾರೆ.
ಎಲ್ಲ ಮಾಡ್ಕತ್ತಾರೆ.
ಸೊ ಹ್ಮ್
ಇವ್ರಿಗೆ ಏನೈತೆ ನಾವಂತೀವಿ, ಇವ್ರಿಗೆ ತಮ್ಮರಿಗೆ ಏನೈತೀವಿ, ನೀವು ಸೇಫ್ಟಿ ನೋಡ್ಕರಿ.
ಹ್ಮ್ ಹ್ಮ್ ಅದೇ ಗ್ಲೌಸ್ ಇಲ್ಲ, ಏನಿಲ್ಲ.
ಗ್ಲೌಸ್ ಇಲ್ಲ, ಮೂತಿಗೆ ಹೆಲ್ಮೆಟ್ ಇರ್ಬೇಕು.
ಹ್ಮ್ ಹ್ಮ್ ಹೆಲ್ಮೆಟ್ ಇಲ್ಲ, ಮಾಸ್ಕ್ ಇಲ್ಲ.
ಯಾಕಂದ್ರೆ ಮಾಸ್ಕ್ ಇಲ್ಲ, ಯಾಕಂದ್ರೆ ಗಾಳಿ ಅವಕ್ಕ ಈಗ ವಾಪಸ್ ಬರ್ತದ, ಎದುರು ಗಾಳಿ ಬಸ್ ಎದುರು ಬರ್ತಲ್ಲ, ಮೋತಿ ಸ್ಪ್ರೇ ಬರ್ತಿರ್ತದ, ಸ್ಮೆಲ್ ಮನುಷ್ಯ ಒಂದ್ ಸ್ವಲ್ಪ ಅದಕ್ಕೆ ಸ್ಪ್ರೇ ಜಾಸ್ತಿ ದಿನ ಮೇಲೆ ಹೊಡಿಯಂತ ಮನುಷ್ಯಗೆ ಸುಸ್ತು ಅನಿಸ್ತಪ್ಪ ಅವ್ರ.
ಹ್ಮ್ ಹ್ಮ್ ವಾಪಸ್ ಬಂದಿರ್ತ. ಹ್ಮ್ ಹ್ಮ್ ಕರೆಕ್ಟ್. ಹೌದು. ಹ್ಮ್ ಹಾ, ಭಾಳ ಸುಸ್ತ.
ಯಾಕಂದ್ರೆ ಎಣ್ಣೆ ಸ್ವಲ್ಪ ಒಂದೊಂದು ಸ್ಟ್ರಾಂಗ್ ಇರ್ತಾವ್ರಿ.
ಹ್ಮ್ ಅದೇ. ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ರು ಬಯೋ ಯೂಸ್ ಮಾಡ್ತಾರ, ಒಬ್ಬರು ಬ್ರ್ಯಾಂಡ್ ಯೂಸ್ ಮಾಡಲ್ಲ. ಬಯೋ ಯೂಸ್ ಮಾಡ್ರೆ ಬಯೋಕ್ಕೆ ಸ್ವಲ್ಪ ಮನುಷ್ಯಗೆ ಎಫೆಕ್ಟ್ ಆಗತ್ತೆ.
ಹಾ, ಕೆಲವೊಂದು ಮಹೇಶ್ ಹೇಳ್ದಂಗೆ ಕೆಲವೊಂದು ಎಣ್ಣೆಗಳು ಲೇಟಾಗಿ ರಿಯಾಕ್ಷನ್ ಆಗುತ್ತೆ.
ಬಯೋ ಬೇಜ ರಿಯಾಕ್ಷನ್ ಆಗ್ತಾವ.
ಆ ಟೈಮ್ನಾಗ ಏನ್ ಅನ್ಸಲ್ಲ, ಹೋದ್ಮೇಲೆ ಮನೆಗೆ ಹೋದ್ಮೇಲೆ ರಿಯಾಕ್ಷನ್ ಆಗಿ ಇದಾಗತ್ತ.
ಮನೆಗೆ ಹೋಗಿಂದ ಸ್ವಲ್ಪ ರಿಯಾಕ್ಷನ್ ಆಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾವ.
ಹ್ಮ್
ಇವ್ರಿಗೆ ಏನಿಲ್ಲ, ನಾವ್ ಹೇಳ್ತೀವಿ ಒಟ್ಟು ನೀವು ಸೇಫ್ಟಿ ನೋಡ್ಕರಿ.
ಹೌದು, ಸೇಫ್ಟಿ ಗ್ಲೌಸ್ ಹಾಕೊಳ್ಳೋದು.
ಸ್ವಲ್ಪ ಹೊಲ್ದವ್ರನ್ನ ಅವಸರ ಮಾಡ್ತಿರ್ತಾರ, ಸೇಫ್ಟಿ ನೋಡ್ಕರಿ, ನೀವು ವ್ಯವಸ್ಥೆ ಮಾಡ್ಕರಿ.
ಹ್ಮ್ ಹ್ಮ್ ಹಾ, ಅವ್ರು ಹಂಗೆ ಹೊಲ್ದವ್ರು ಹೇಳ್ತಿರ್ತಾರ, ಅವ್ರ ಮಾತು ಕೇಳ್ಬಾರ್ದು, ನಾವೇ ಆರಾಮಾಗಿ.
ಅವ್ರು ಹೊಲ್ದವ್ರೆ ನಮ್ಮ ಸೇಫ್ಟಿ ಕಂಡು ಒಂದು ಕಾಲು ಹೆಜ್ಜೆ ಕಮ್ಮಿ ಇರ್ಲಾಕ ನಿಮ್ಗೆ ಆಯಾಸ ಬರಬಾರ್ದು ಮನುಷ್ಯಗೆ.
ಹ್ಮ್ ಹ್ಮ್ ಹಾ ಹಾ ಕರೆಕ್ಟ್, ಅದು ಜಕ್ಕೊಂಡು ಹೋಗ್ಬೇಕು, ಅದು ಎದ್ರ ಮ್ಯಾಗ.
ಯಾಕಂದ್ರೆ ಪೈಪ್ ಜಕ್ಕ ಹೊಡಿತಿರ್ತಾರ, ಅದೇ ಆಯಾಸ ಬರ್ತಿರ್ತದ. ಒಬ್ಬೊಬ್ರು ರೈತರು ಅಂತಾರೆ, ಏ ಬೇಕಾದ್ರೆ ಒಂದೇ ಬೇರೆ ಹೊಡಿಬೇಕಪ್ಪ ಅಂತಾರ. ಒಂದು ಬೇರೆ ಹೊಡಿಬೇಕಂದ್ರೆ ಸ್ವಲ್ಪ ಮನುಷ್ಯಗೆ ಆಯಾಸ ಅನಿಸ್ತದ.
ಹಾ, ಆಯಾಸ ಜಲ್ದಿ ಜಲ್ದಿ ಹೋಗ್ಬೇಕಾಗುತ್ತೆ,
ಒಂದು ಅದೇ ವಜ್ಜೆ ಗೊತ್ತಾ, ನಾವು ಹೊಡೆಯೋದೇ ಏನೋ ಒಂದು 7 ಎಕರೆ ತಪ್ಪ ಅಂದ್ರ ಒಂದ್ ಬ್ಯಾರಲ್ ಎರಡು ಬ್ಯಾರಲ್ ಹೆಚ್ಚಿಗೆ ಅಲ್ಲಕ್ಕ ಅವ್ರಿಗೂ ಸ್ವಲ್ಪ ಆಯಾಸ ಕಮ್ಮಿ ಇರ್ತದ.
ಹೆಚ್ಚಿಗೆ ಆಗುತ್ತೆ. ಯಾಕಂದ್ರೆ ಸಾಪ್ನೆಲ್ಲ ಇರಲ್ಲ ಕೆಸರಾಗ, ಕಾಲು ಎತ್ತಿ ಇಡೋದು ಅಂದ್ರೆ ಅಷ್ಟು ಈಸಿ ಅಲ್ಲ.
ಕೆಸರಲ್ಲ ಕಿತ್ಬೇಕಾಗತ್ತ. ಈಜಿ ಅಲ್ಲ ಅದ.
ಸೊ ಒಂದು ಚೀಲ ಹೊತ್ಕೊಂಡು ಸೀದಾ ನೆಲದ ಮ್ಯಾಗ ಹೋಗೋದು ನೋಡಿ.
ಇದು ನಾವು ನಾವೇ ಹೊಡಿಬೇಕಂದ್ರೆ ಒಂದ್ ಹೊಡಿತೀವಿ, ಎರಡು ಹೊಡಿತೀವಿ, ಬೇಸರ ಆಗತ್ತೆ. ಇವ್ರು ಕಂಟಿನ್ಯೂ ಅದೇ ಮಾಡ್ತಾರಲ್ಲ, ಅವ್ರನ್ನ ಸ್ವಲ್ಪ ನಾವು ನೋಡ್ಕೊಂಡು ಸ್ವಲ್ಪ ನಮ್ಮವರು ಅಂತ ಮಾನವ ದೃಷ್ಟಿಯಿಂದ ಸ್ವಲ್ಪ ಅವ್ರಿಂದ ಸಂಪರ್ಕ ಮಾಡ್ಕೊಂಡ್ರೆ ನಮಗೂ ಅಷ್ಟು ಒಳ್ಳೇದು.
ಬೇಸರ ಆಗುತ್ತೆ. ಕಂಟಿನ್ಯೂ ಅದೇ ಕೆಲಸ. ಹಾ, ಅವ್ರದ್ದು ಸೇಫ್ಟಿ. ಹಾ, ಕರೆಕ್ಟ್. ಯಾಕಂದ್ರೆ ಈ ಹೊಲ್ದವ್ರು ಸುಮ್ಮನೆ ಒಂದು ಸ್ವಲ್ಪ ಏನೋ ಒಂದು ಅರ್ಧ ಬ್ಯಾರಲ್ ಉಳ್ಸೋಕೋಸ್ಕರ, ಒಂದು 500-1000 ರೂಪಾಯಿ ಎಣ್ಣೆ ಉಳ್ಸೋಕೋಸ್ಕರ ಅವ್ರಿಗೆ ಭಾಳ ಹೈರಾಣ ಆಗತ್ತ. ಹ್ಮ್
ಹಾಗೈತೆ ನಾವಂತೀರಿ ಈಗ 20,000 30,000 10,000 ಕೊಟ್ಟು ಎಣಿತಿರ್ತೀರಿ.
ಹ್ಮ್
ಒಂದು ಬ್ಯಾರಲ್ 200 ಅಂದ್ರೆ ಎರಡು ಬ್ಯಾರಲ್ಲ 500 ರೂಪಾಯಿಗೆ ನಾವು ವಿಚಾರ ಮಾಡ್ಬೇಡ.
ಎರಡು ಬ್ಯಾರಲ್.
ನಾವು ಹೊಲನೂ ಶಿಸ್ತಾಗತ್ತ, ಮೇಲತ್ತನು ಸೇಫ್ಟಿ ಇರ್ತಾರ, ಹೈರಾಣ ಆಗಲ್ಲ, ನಾವು ಖುಷಿಯಿಂದ ಹೊಡಿತಾರ.
ಅದೇ ಅವ್ರಿಗೆ. ಅವ್ರದ್ದು ಸೇಫ್ಟಿನೂ ಇರುತ್ತೆ. ಅವರು ಹೈರಾಣ ಆಗಲ್ಲ ಮತ್ತು ಖುಷಿಯಿಂದ ಹೊಡಿತಾರ.
ಈಗೇನಪ್ಪ ಒಂದು ಬ್ಯಾರಲ್ ಹೆಚ್ಚಿಗೆ ಹೋದ್ರ ಹೊಲಕ್ಕೆ ಅಂತಾರಪ್ಪ ಹೊಲ್ದವ್ರು, ಸ್ವಲ್ಪ ಆರಾಮ್ ಇರ್ತಾರ.
ಹ್ಮ್
ಈಗ ಅಂತಾರೆ ಕಂಪಲ್ಸರಿ ಹೊಡಿಯಪ್ಪ ಅಂದ್ರೆ ಮನುಷ್ಯ ಸ್ವಲ್ಪ ಆಯಾಸ ಆಗುತ್ತೆ.
ಹಾ, thanks ಅಣ್ಣ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ.
ಸರಿ, Thank you.
Mahesh, ರೈತರು ಹಿಂದಿನ ದಿನ ಫೋನ್ ಮಾಡ್ತಾರೆ, ನಾಳೆಗೆ ನಮ್ಮ ಹೊಲಕ್ಕೆ ಎಣ್ಣೆ ಹೊಡಿಬೇಕಂತ.
ಹ್ಞೂ ರೀ.
ಅವಾಗ ನೀವು ಏನು ಮಾಡ್ತೀರಿ, ಎಲ್ಲ ನೀವು ಮಾತಾಡ್ಕೊಂಡು ಬೆಳಿಗ್ಗೆ 5 ಗಂಟೆಗೆ ಬರ್ತೀನಿ ಅಂದರೆ ಚಹಾ ಕುಡಿಯಲ್ಲ, ಒಂದು ನಾಷ್ಟ ಮಾಡಲ್ಲ, ಏನಿಲ್ಲ, ಹಂಗೆ ಬಂದು ಮಾಡ್ತೀರಿ.
ಹ್ಞೂ ರೀ.
ಅವಾಗ ಬಂದ ಹೊಡೆಯುವಾಗ ನಿಮ್ಗೆ ಯಾವಾಗಾರ ಅನಿಸ್ತಾ, ಈ ಯಾಕಾದ್ರೆ ಈ ಕೆಲಸ ಕಲ್ತ್ನಪ್ಪ ಅಂತ?
ಹ್ಞೂ ರೀ, ಅನಿಸ್ತದ್ರಿ.
ಹಾಂ
ಈಗ ಏನು ಮಾಡ್ಬೇಕು, ಹೊಟ್ಟೆ ತಿಪ್ಪಲ, ಜೀವನ ನಡಿಬೇಕಲ್ರಿ ಕುಂತುಂಡ್ರ.
ಹಾಂ
ಈಗ ನಾವು ಇದೇ ಈ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಈ ಕೆಲ್ಸಕ್ಕೆ ಯಾರೂ ಬರ್ದಿಲ್ರಿ. ಈಗ ರೈತರು ಹೊಲಗಳು ಹಾಳಾಗ್ತಾವ.
ಮತ್ತು ಹ್ಞೂ
ಮೇಲತ್ತು ನಾವು ನಮ್ಮ ಜೀವನ ನೋಡ್ಕೊಂತ ಕುಂತ್ರ ನಮ್ಗೆ ಬೆಳಿಬೇಕಲ್ರಿ, ಮುಂದೆ ಉಣಾಕ ಊಟ ಇರಲ್ಲ. ಈಗೆಲ್ಲ ಭಾಳ ತಿಪ್ಪಲ ಆಗ್ತದ್ರಿ.
ಹಾಂ, ಬೇರೆ ಯಾರು ಮಾಡಲ್ಲ. ಹ್ಞೂ
ಈಗ ರೈತರನ್ನು ಅವ್ರವ್ರ ಹೊಲ ರೈತರಿಗೆ ಅವ್ರಿಗೆ ಹೊಡ್ಕೋದಾಗಲ್ರಿ, ಹೊಡ್ಕೋದಾಗಲ್ಲ.
ಹೊಡ್ಕೋದಾಗಲ್ಲ.
ನಮ್ಮಂಥವ್ರು 4 ಮಂದಿ ಜುಡ ಇದ್ದರು, 4 ಮಂದಿ ದುಡಿಯೋರು ಏನನ ಮಾಡಿ ದುಡ್ಕಂತಿದ್ರೆ ಚಲೋ ರೀ.
ಹ್ಞೂ ಹಾಂ, ಚಲೋ. ಅದೇ ಈಗ ಎಲ್ಲರೂ ಬರೇ ಆಫೀಸ್ ಕೆಲಸ ಇಲ್ಲ ಅಂದ್ರೆ ಫ್ಯಾಕ್ಟ್ರಿ, ನಮ್ಮ ಕಡೆ ಫ್ಯಾಕ್ಟ್ರಿನೇ ಇಲ್ಲ.
ಹಾಂ
ಸೊ ಈ ಕೆಲಸ ಮಾಡ್ಬೇಕು.
ನೋಡಿ ಸ್ನೇಹಿತರೆ, ಬೆಳಗ್ಗೆ 5 ಗಂಟೆಗೆ ಬರ್ತಾರ ನೋಡ್ರಿ, ಎಷ್ಟು ಬೆವರು ಸುತ್ತಿ ದುಡಿತಾರ. ಆದ್ರೂ ಕೆಲವೊಬ್ರು ಈ ಊರು ದುಡಿಯುವಂಥದ್ದು ಆರಾಮಿ ದುಡ್ಡಲ್ಲ, ಬೆವರಿನ ದುಡ್ಡು. ಒಂದೊಂದು ಒಂದೊಂದು ರೂಪಾಯಿನೂ ಖರ್ಚು ಮಾಡಕ್ಕೂ ಇಷ್ಟು ರೈತರು ಯಾಕೆ ಇದು ನೋಡ್ತಾರಂದ್ರೆ ಇದೇ ಕಾರಣಕ್ಕೆ. ಈಗ ಕೆಲವೊಬ್ರು ಈಗಿನ ಜನ್ರೇಷನ್ ಸಾಲಿಗೆ ಕಳಿಸಿದ್ರೆ ಸಾಲಿಗೆ ಹೋಗಲ್ಲ, ತಿರ್ಗಾಡ್ಕೊ ಬರ್ತಾರೆ. ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಅವ್ರಿಗೆ ಈಗ ಗೊತ್ತಂಗ್ರಿ, ನಮ್ಮಂಗ ಮುಂದೆ ಅವರು ಈಗ ದಗದಕ್ಕೆ ಬಂದಾಗ ನಾ ಯಾಕೆ ಸಾಲಿ ಕಲೀಲಿಲ್ಲ, ನಮ್ಮ ಅಪ್ಪವ್ರ ಮಾತು ಯಾಕೆ ಕೇಳಲ್ಲ, ನಾ ನಮ್ಮ ಶಿಕ್ಷಕರ ಮಾತು ಯಾಕೆ ಕೇಳಲ್ಲ, ಒಂದು ತಾಸು ಚಂದ ಕುಂತು ಓದಿದ್ರೆ ನಾ ಇಷ್ಟೊತ್ತಿಗೆ ನೌಕರಿ ಮಾಡ್ತಿದ್ದೆ, ಓದ್ಲಾರ್ದಕ್ಕೆ ಈ ದಗದಕ್ಕೆ ಬಂದೆ.
ಹಾ, ಇದು ಎಷ್ಟು?
ನಾನೇ ಓದೋ ಟೈಮ್ನಾಗ ಓದಿದ್ರ, ಹೇಳ್ದ ದೊಡ್ಡವ್ರ ಮಾತು ಕೇಳಿದ್ರೆ ಆರಾಮ್ ಇರ್ತಿದ್ದೆ ನೌಕರಿ ಮಾಡ್ಕೊಂತ. ಇಲ್ಲಾಂದ್ರೆ ಈ ಕೆಲ್ಸಕ್ಕೆ ಬಂದು ಹೈರಾಣ ಈ ಮನುಷ್ಯ ಯಾಕನ ಜೀವನ ಉಡ್ತೇಪ್ಪ ಇವನು, ನಸಿನಾಗ ತಂಡ್ಯಾಗ ಎದ್ದು ದ್ವಾಮಿ ಕಡ್ಸ್ಕೊಂಡು ಉಪವಾಸ ಹೊಡೆದು ಇವೆಲ್ಲ ಬ್ಯಾಡ, ಓದ್ರಿ ಎಲ್ಲರೂ ಚಂದ ಓದ್ರಿ. ನಾವಂತರೂ ಓದ್ಲಿಲ್ಲ, ಓದೋ ವಯಸ್ಸಿನಾಗ ಎಲ್ಲ ತಿಳಿಸಿ ಹೇಳಿದ್ರು, ಏ ನಮ್ಮ ಅಪ್ಪವ್ರು ಮಾಡ್ತಾರಲ್ತೋ ಅವ್ರ ಮನುಷ್ಯರಲ್ಲನು ಆಯ್ತು.
ಹ್ಮ್
ನಮ್ದು ಅಪ್ಪನ 4 ಎಕರೆ ಹೊಲ ಅದ, 4 ಮಂದಿ ಅಣ್ಣ ತಮ್ರಿ, ನನಗೊಂದು ಎಕರೆ ಬರ್ತದೆ, ನಿನಗೊಂದು ಎಕರೆ ಬರ್ತದೆ, ನಾನು ಮಂದಿ ಹಂಗೆ ಹೊಲ ಹಾಕ್ಯಂಡ್ರತಿ ಮಾಡಿದ್ರೆ ಐತಿ.
ಹ್ಮ್
ಏನೋ ಒಂದು ಯಾರು ಸಾಲಿ ಕಲ್ತಾರ ಪಾಡಾಗ್ಯಾರ, ಕಲ್ತಾರಿಗೆಲ್ಲರೂ ನೌಕರಿ ಸಿಕ್ಕದನ್ ಮಕ್ಕಳಿಗೆ ಅಂತೇಳಿ ಇಂಥ ಉಡಾಳ್ ಮಾತಾಡಿ ಹುಚ್ಚುಚ್ಚು ಮಾಡಿ ಈ ದಗದಕ್ಕೆ ಬಂದೀವ್ರಿ.
ಹ್ಮ್ ಹ್ಮ್
ನೀವಾದ್ರೂ ಮುಂದಿರೋರು ಹುಡುಗರು ಚಂದ ಓದ್ರಿ, ಹೇಳ್ದಾರ ಮಾತು ಕೇಳ್ರಿ, ನೌಕರಿ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ.
ಹಾ, ನೋಡ್ರಿ, ಕೇಳಿದ್ರಲ್ಲ ಇವ್ರ ಅನುಭವದ ಮಾತು. ನಾವ್ ಹೇಳಿದ್ರಿದಿಲ್ಲ. ಇವ್ರು ಇಲ್ಲಿ ನೋಡಿ, ಇಲ್ಲಿ ಹೊಲ್ದಾಗ ಬಂದು ಇಷ್ಟು ಆ ಕೆಸರಿನ ಗದ್ದ್ಯಾಗ ಆ ಪೈಪ್ ಹಿಡ್ಕೊಂಡು ಎಳ್ಕೊಂಡು ಹೋಗ್ಬೇಕಿದ್ರೆ ಅಷ್ಟು ಈಸಿ ಅಲ್ಲ. ಒಂದ್ ಸೀದಾ ನೆಲದ ಮ್ಯಾಗ ಒಂದ್ ಏನಿಲ್ಲ ಅಂದ್ರೆ ಒಂದ್ 20-30 ಕೆಜಿ ಗೊಬ್ಬರ ಒಂದ್ ಚೀಲ ಹೊತ್ಕೊಂಡು ನಡ್ದಂಗ ಆಗ್ತದ ಅದ್ರೊಳಗ.
ಹಾಂ, ನಡ್ದಂಗೆ ಆಗ್ತದೆ ರೀ. ಅವಾಗ
ಆ ಕಾಲು ರಾತ್ರಿ ಹೋಗಿ ಮಲ್ಕೋಬೇಕಂದ್ರ ಪೇನ್ ಜಾಸ್ತಿ.
ಪೇನ್ ಜಾಸ್ತಿ ರೀ. ಹಾಂ, ನಮ್ಗೇನು ಇಲ್ಲಿ ಬ್ಯಾರಲ್ ಬಲ್ಲಿ ನಿಂತಿರ್ತೀವಿ, ನಮ್ಗೇನು ಅಷ್ಟು ಅನ್ಸಲ್ಲ.
ಇಲ್ಲಿ ಒಳಗಡೆ ಹ್ಮ್
ಒಡೆಯರ್ಗೆ ಏನಾಗ್ತದೆ ರೀ, ನಾವು ಇಲ್ಲಿ ಬ್ಯಾರಲ್ ಬಲ್ಲಿ ನಿಂತಿರ್ತೀವಿ, ನೀರು ಹಾಕ್ತೀವಿ, ಸುಮ್ಮ ನೀವು ದಬಾಶ್ ಹೊಡ್ರಿ, ಹೊಲ್ದಾರ ಹೇಳ್ಯಾರ ದಬಾಶ್ ಹೊಡ್ರಿ, ಏ ಆರೇ ಬ್ಯಾರಲ್ ಕೆಲ್ಸನ ಮರ, ಅವ ಎಣ್ಣೆ ಕೆಲ್ಸನ ಸುಮ್ಮ ಹೊಡಿಯೋ ಮರ ಅಂತ ನಾವು ಅಂತಿರ್ತೀವಿ.
ಹ್ಮ್
ಅವ್ರು ಒಡೆಯರ್ ಏನಂತಾರ, ಈ ಸೊಳ ಮಗಂದನ ಏನ್ ನುಸ್ತದ, ಈ ಸೊಳ ಮಗಂದ ಏನ್ ನುಸ್ತದ, ನಮಗ್ ನುಸ್ಸಕತ್ತದ ಯಪ್ಪ, ನಮ್ ಹಿಂದ ಆಗಂಗ ಇನ್ನೊಂದ್ ಬ್ಯಾರಲ್ ಹೆಚ್ಚಿಗೆ ಕಲ್ಸಂತಾರ.
ಹ್ಮ್. ಇಲ್ಲಿ ಒಳಗಿನ
ನಾವು ರೈತರು ಹೆಂಗ್ ಹೇಳ್ತಾರ ಹಂಗ್ ಕೇಳ್ಬೇಕಲ್ರಿ.
ಅದೇ ಯಾಕ ಏನಿಲ್ಲ, ಒಂದೊಂದ್ ಗೇಣ್ ಕಾಲು ಒಳಗೋತಾವ ಕೆಸರ, ಮತ್ತ ಅದನ್ನ ಕಿತ್ತಿಡ್ಬೇಕಲ್ಲ ನೆಕ್ಸ್ಟ್ ಇಡ್ಬೇಕಂದ್ರ.
ರೈತರ ಹೊಂದಾಣಿಕೆ ಹಾಕೊಂಡ್ ಹೋಗ್ತಾರ. ಹಾ, ಓದ್ತಾವ್ರಿ ಓದ್ತಾವ್ರಿ.
ಹ್ಮ್ ಹ್ಮ್
ಕಿತ್ತಿಡೋದ್ರಿಂದ ಮನುಷ್ಯ ಭಾಳ ಆಯಾಸ ಆತ್ರಿ. ಮೊಳಕಾಲ್ ಬ್ಯಾನೆ ಆಗೋದು, ಟೊಂಕ ಬ್ಯಾನೆ ಆಗೋದು, ಎದಿ ಬ್ಯಾನೆ ಆಗೋದು.
ಇದು ಒಂದಿನ ಕೆಲ್ಸ ಅಲ್ಲ, ಮತ್ತೆ ಇವತ್ ನಾಳೆ ಈಗ ಹೋಗಿ ಮತ್ ನಾಳೆಗ್ ರೆಡಿ ಆಗ್ಬೇಕು.
ಒಂದಿನ ಕೆಲಸ ಅಲ್ರಿ. ಹಾಂ, ನಾಳೆಗೆ ರೆಡಿ ಆಗ್ಬೇಕ್ರಿ. ಮತ್ತೆ ಇನ್ನೊಬ್ಬರು ರೈತರು ಹೇಳಿರ್ತಾರ, ಇನ್ನೊಬ್ಬರು ರೈತರಿಗೆ ಎಣ್ಣೆ ಹೊಡೆದು ಕೊಡ್ಬೇಕು, ಅವ್ರಿಗೆ ಲೇಬರಿಗೆ ನೋಡ್ಬೇಕು, ಲೇಬರಿಗೆ ಜಾಸ್ತಿ ಸುಸ್ತಾಯ್ತು ಆಗ್ಬಾರ್ದು ಅಂತೇಳಿ ನೀವೊಂದು ಹೊಲ ಹೊಡಿಯಪ್ಪ, ನೀವೊಂದು ಹೊಲ ಹೊಡಿ, ನೀವು ನೀವು ಅನ್ಕಲ್ ಬಿದ್ದು ಹೊಡೆದ್ರ ನಿಮ್ಗೆ ಆಯಾಸ ಇರ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಅವ ಹೊಡಿತ್ನ ನೀ ಚಂದ ಪೈಪ್ ಬಿಡಿಸ್ಕೊಡು, ನೀ ಹೊಡಿತ್ನಾಗ ಅವ ಚಂದ ಪೈಪ್ ಬಿಡಿಸ್ಕೊಡ್ತಾನ.
ನೀ ಬರತ್ನಾಗ ಅವ ಚಂದ. ಈಗ ಹ್ಮ್
ಯಾರು ಆಯಾಸ ಆಗ್ಬೇಡ್ರಿ. ನಾ ರೈತರು ಕೂಡ ಮಾತಾಡಿ ಒಂದು ಬ್ಯಾರಲ್ ಹೆಚ್ಚಿಗೆ ಕಲಿಸ್ತೀನಿ ನೋಡಪ್ಪ, ನಿಂಗೆ ಅಣ್ಣ ನಮ್ಮ ರೈತ ನಮ್ಮ ಆಳುಗಳು ಮೂವಂತ ಹೊಡೆದಾರ, ಅವ್ರಿಗೆ ಆದಲ್ಲ, ಹೈರಾಣ ಆಗ್ಯಾರ.
ಹ್ಮ್ ಹ್ಮ್ ಭಾಳ ಆಗುತ್ತೆ.
ಸ್ವಲ್ಪ ಹೊಲ ಉದಲ್ ಇರ್ತಾವ, ಒಂದ್ ಹೊಲ ಚಲೋ ಇರ್ತಾವ. ನೋಡ್ರಪ್ಪ, ಒಂದ್ ಬ್ಯಾರಲ್ ಹೆಚ್ಚಿಗೆ ಕಲ್ಸ್ರಿ. ನಾನು ಕೊಡೋರದ ಕಮ್ಮಿ ಕೊಡ್ರಿ, ಆದ್ರ ಬೇಡ ನಂಗೆ.
ಅವ್ರಿಗೆ ಹೈರಾಣ ಮಾಡೋದು.
ಅವ್ರಿಗೆ ಆಯಾಸ ಮಾಡ್ಬೇಡ್ರಿ. ನಾವೇನ್ ಇಲ್ಲಿ ಮ್ಯಾಗ ನಿಂತು ಮಾತಾಡಾರ, ಅವ್ರಿಗೆ ಆಯಾಸ ಮಾಡ್ಬೇಡ್ರಿ. ಒಂದ್ ಬ್ಯಾರಲ್ ಹೆಚ್ಚಿಗೆ ಕಲ್ಸ್ರಿ. ಉಳಿತಿ ಅಂತಂದ್ರ ನಾ ಎಲ್ಲಷ್ಟು ಕಿಟ್ಟಿಟ್ಕ ಹಾಕೊಂಡು ಹೊಡಸ್ತೀನಿ.
ಹಾಕೊಂಡು.
ನಿಧಾನ ಆತದ, ಚಂದ ಆತದ. ಅವ್ರಿಗೆ ಅವಸರ ಮಾಡಿ ನೀವು ಹೊಡೀರಿ ಹೊಡಿ ಅಂತೇಳಿ ಅವ್ರಿಗೆ ಆಯಾಸ ಮಾಡೋದು ಬೇಡ. ಇದು ಒಂದ್ ದಿನದಾಗದಲ್ಲ. ಈಗ ನಿಮ್ಮ ಹೊಲಕ್ಕೂ ಬರ್ತೀವಿ, ಇನ್ನೊಬ್ರ ಹೊಲ ಇಳ್ಸ್ಕೊಂಡಿರ್ತೀವಿ, ಎಲ್ಲರಿಗೂ ಹೊಡೆದು ಕೊಡ್ಬೇಕು, ಎಲ್ಲರ ಹೊಲನ ಇದು ಮಾಡ್ಬೇಕು.
ಒಂದ್ ದಿನದಾಗಲ್ಲ, ಇವತ್ತು ಮಾಡಿ ಮತ್ತೊಂದ್ 4 ದಿನ ಬಿಡ್ತೀನಿ ನಾನು. ಈಗ ನೆಕ್ಸ್ಟ್ ಇನ್ನೊಬ್ರು ಫೋನ್ ಮಾಡಿದ್ರು ಅದಕ್ಕೆ ಹೋಗ್ಬೇಕು. ಅಂದ್ರೆ ಈಗ ನೀವು ಇಬ್ಬರನ್ನು ಸಂಭಾಳಿಸ್ಬೇಕು, ಈಗ ಹೊಲ್ದವ್ರನ್ನು ಸಂಭಾಳಿಸ್ಬೇಕು, ಇವ್ರನ್ನು ಸಂಭಾಳಿಸ್ಬೇಕು.
ಇಬ್ಬರನ್ನು ಸಂಭಾಳಿಸ್ಬೇಕ್ರಿ.
ಈಗ ಯಾಕಂದ್ರೆ ರೈತರು ಇದು ನೋಡಿದ್ರೆ ಇವ್ರು ನಾಳೆಗೆ ಮತ್ತೆ ಬರಲ್ಲ, ನಿಮ್ ಕೆಲಸ ನಿಂತು ಹೋಗುತ್ತೆ.
ನಾಳೆಗೆ ಬರಲ್ರಿ, ನಮ್ ಕೆಲಸ ನಿಂತ್ ಬಿಡ್ತದ್ರಿ,
ಮತ್ತೆ ಅವ್ರಿಗೆ ಏನಾರು ಮಾಡಿದ್ರೆ ನೆಕ್ಸ್ಟ್ ಟೈಮ್ ಅವರು ಅವ್ರ ಹೊಲಕ್ಕೆ ಹೇಳುದಿಲ್ಲ, ಬೇರೆಯವ್ರಿಗೆ ಹೇಳ್ತಾರೆ.
ಅವ್ರು ಬರ್ದಲ್ರಿ.
ಸೊ ನೋಡ್ರಿ, ರೈತರ ಕಷ್ಟ ಇಷ್ಟೆಲ್ಲ ಅದಾವ. ನಾವು ಮೊಬೈಲ್ ಇಲ್ದಾನು ಬದುಕೋಬೋದು, ಬಂಗಾರ ಇಲ್ಲ ಬೆಳ್ಳಿ ಇಲ್ಲ ಬದುಕ್ಬೋದು. ಆದ್ರೆ ಮೊಬೈಲು ಬೆಳ್ಳಿ ಬಂಗಾರ ರೇಟ್ ಎಷ್ಟು ಗಗನಕ್ಕೆ ಹೋತಾವ. ಅದು ನಮ್ಮ ರೈತರು ಒಂದು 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 ಎಷ್ಟು ಒಂದು 75 ಕೆಜಿ ಇರ್ತದ ಅಣ್ಣ?
75.
75 ಕೆಜಿ ಒಂದು 100 ರೂಪಾಯಿ ಜಾಸ್ತಿ ಮಾಡ್ರಿ, 200 ರೂಪಾಯಿ ಜಾಸ್ತಿ ಮಾಡ್ರಿ ಅಂದ್ರೆ ಆಗಲ್ಲ, ಇದು ಇಷ್ಟೇ ಅಂತಾರ. ಅದ್ರ ಬಗ್ಗೆ ಏನ್ ಹೇಳ್ತೀರ ಅಣ್ಣ?
ನಾವು ಮಾಮೂಲಿ ಸಣ್ಣ ರೈತರಾಗಿ ದುಡಿಯೋ ಆಳುಗಳಾಗಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಮಾಮೂಲಿ ಒಂದು ಕಡಿಪಟ್ನಿಗೆ 1 ರೂಪಾಯಿ ಬೆಲೆ ಇಟ್ಟಿರಿ. ರೈತ 6 ತಿಂಗಳ ಬೆಳಿಬೇಕಾದ್ರೆ ಬೆಳಿ ಎಷ್ಟು ಕಷ್ಟಪಟ್ಟು ಹಗಲು ರಾತ್ರಿ ಅನ್ಲಾರ್ದ ನೀರು ನೋಡಿ ಗಾಡಿ ಓಡಿಸಿ ಮನ್ಯಾಗ ಹೆಂಡ್ರು ಮಕ್ಕಳನ್ನ ಬಿಟ್ಟು ಎಲ್ಲ ಬಿಟ್ಟು ಅಡವೆ ಬಂದು ಹುಳ ಉಪ್ಪುಡಿ ಎಲ್ಲ ಬಿಟ್ಟು ರಾತ್ರಿ ಬಂದು ನೀರು ನೋಡ್ತಿರ್ತೀವಿ. ದಯವಿಟ್ಟು ಇದಕ್ಕೆ ನಿಖರವಾದ ಬೆಲೆಯನ್ನ ಕೊಡ್ರಿ ಕವಳಿಗದ್ದಿಗೆ. ಅಷ್ಟು ರೈತರನ್ನ ಕೀಳಾಗಿ ಕಾಣಬಾಡ್ರಿ, ಅವರು ಸ್ವಾಭಿಮಾನದ ಬದುಕಿರ್ತದ.
ಸ್ವಾಮಿ ಜಾರಿ
ಈಗ ನೀವು ಒಂದು ಸರಾಯಿ ತೊಗೊಂಡ್ರೆ ಅದಕ್ಕೆ ನೀವು ನಿಖರತ ಬೆಲೆ ಅಂತ ಇಟ್ಟಿರಿ, ಸರಾಯಿಗೆ ಇಟ್ಟಿರಿ, ಜೀವನ
ಹ್ಮ್
ಪ್ರತಿಯೊಂದು.
ಹಾಳು ಮಾಡೋದಕ್ಕೆ ಇಟ್ಟಿರಿ. ಇದು ನಾವು ತಿಂದು ಬದುಕೋದಕ್ಕೆ ನೀವು ಒಂದು ಬೆಲೆ ಕೊಡ್ತಿಲ್ಲ ಅಂತಂದ್ರೆ ರೈತರಿಗೆ ಭಾಳ ಇದಾಕತ್ತದ, ಮೋಸ ಆಕತ್ತದ. ದಯವಿಟ್ಟು ರೈತರಿಗೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ ಗೌರ್ಮೆಂಟ್ದವರು. ನಡ್ಬರ್ಕ ದಲ್ಲಾಳಿಗಳಿಗೆ ಸ್ವಲ್ಪ ಬಿಗಿ ಮಾಡ್ರಿ. ಗೌರ್ಮೆಂಟ್ ಸ್ವಲ್ಪ ಇದಕ್ಕೆ ಎಚ್ಚರಿಕೆ ತೊಗೊಂಡು ಸ್ವಲ್ಪ ರೈತರಿಗೆ ಮುಂದೆ ಪಾಡು ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ ನಾನು.
ಅದ್ರ ಸರ್ಕಾರನ ಎಚ್ಚೆತ್ಕೊಳ್ಬೇಕು, ಈ ತರ ಮಾಡಿದ್ರೆ ಆಗಲ್ಲ. ಆದಷ್ಟು ಈ ವಿಡಿಯೋವನ್ನ ಎಲ್ಲರಿಗೆ ತಲುಪೋಂಗ್ ಶೇರ್ ಮಾಡ್ರಿ. ಯಾಕಂದ್ರೆ ನಮ್ಮ ರೈತಾಪಿ ವರ್ಗ ಇಲ್ಲಾಂದ್ರೆ ನಾವ್ ಏನೂ ಅಲ್ಲ. ಸೊ ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.